ಆತ್ಮೀಯ ಭಾವಿ ಶಿಕ್ಷಕರಿಗೆ ನಮಸ್ತೆ. ಸ್ನೇಹಿತರೆ, ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಬಾರಿ ನಾವು ಹೇಳಿದೀವಿ ಮತ್ತೆ ಸುಮಾರು ಅಭ್ಯರ್ಥಿಗಳು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಡಿ ಎಡ್ ಅಲ್ಲಿ ಏನು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂತ ಅಭ್ಯರ್ಥಿಗಳು ಏನದಲ್ಲ, ಅವ್ರಿಗೆ ಸೊ ಅನ್ಯಾಯ ಆಗ್ತಾ ಇದೆ. ಇದ್ರ ವಿರುದ್ಧ ನಾವು ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡಬೇಕು ಮತ್ತೆ ನಮ್ಗೆ ನ್ಯಾಯ ಸಿಗಬೇಕು ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡು ಕೇವಲ ನ್ಯಾಯ ನ್ಯಾಯ ಸಿಗಬೇಕು ಅಂತೇಳಿ ಅಲ್ಲೇ ಕುತ್ಕೊಂಡು ಕಮೆಂಟ್ ಮಾಡಿದ್ರೆ ಅಥವಾ ನ್ಯಾಯ ಕೊಡಿಸ್ರಿ ಅಂತೇಳಿ ನಮಗೆ ಹೇಳಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಮತ್ತೆ ನಮ್ಗೆ ಯಾರು ನ್ಯಾಯ ನ್ಯಾಯ ಕೊಡುವಂತ ಒಂದು ಭರವಸೆನೂ ಏನಪ್ಪಾ ಅಂದ್ರೆ ನಮ್ಮ ಹತ್ರ ಇಲ್ಲ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಈ ಮೂಲಕ ಹೇಳೋದೇನಂತಂದ್ರೆ, ಸಾಕಷ್ಟು ವರ್ಷಗಳಿಂದ ನೀವು ಕಾಯ್ತಾ ಇದ್ರಲ್ಲ, ಅದಕ್ಕೆ ಸರ್ಕಾರ ಈಗ ನೇಮಕಾತಿ ಮಾಡಲು ಹೊರಟಿದೆ. ಮತ್ತೆ ಎರಡ್ ಸಾವಿರದ ಹದಿನೇಳರ ಸಿ ಎನ್ ಆರ್ ನ ತೆಗೆದು ನೋಡಿದಾಗ ನಮಗೂ ಗೊತ್ತಿರ್ ಗೊತ್ತಿದ್ರಿಕಿಲ್ಲ ಇಷ್ಟೊಂದು ಲೋಪದೋಷ ಇದೆ ಅಂತೇಳಿ. ಆ ಒಂದು ಸಿ ಎನ್ ಆರ್ ನ ತೆಗೆದು ನೋಡಿದಾಗ ನಮ್ಮಲ್ಲಿ ಬಹಳಷ್ಟು ಪ್ರಶ್ನೆಗಳು ಹುಟ್ಟಾಕಿದೆ. ಒಂದಿಷ್ಟು ಕೋಚಿಂಗ್ ಸೆಂಟರ್ಗಳು ಇಲ್ಲ, ಅದು ಜನರಲ್ ಆಗಿ ತಗೋತಾರ, ಯಾರು ಹೇಳಿದ್ರು ನಿಮಗೆ ಅಂತ ಹೇಳ್ತಾ ಇದಾರೆ. ಒಂದಿಷ್ಟು ಅಭ್ಯರ್ಥಿಗಳು ಇಲ್ಲ ಸರ್, ಅದನ್ನ ಆ ಸಿ ಎನ್ ಆರ್ ದಲ್ಲಿ ನೀವು ನೋಡ್ರಿ, ಸೊ ವಿಷಯವಾರವನ್ನ ವಿಷಯವಾರ ಸಬ್ಜೆಕ್ಟ್ ಟೀಚರ್ನ ಮುಂದೆ ಏನ್ ಪಾತ್ರ ಆಯ್ಕೆ ಆಗುತ್ತೆ. ಮತ್ತೆ ಈಗ ಅಧಿಕೃತವಾಗಿ ಇಲಾಖೆಯಿಂದ ಸೊ ಆದೇಶನೂ ಆಗಿದೆ. ಈ ರೀತಿ ಭಾಷಾ ಶಿಕ್ಷಕರು, ವಿಜ್ಞಾನ ಗಣಿತ ಶಿಕ್ಷಕರು, ಆಮೇಲೆ ಲ್ಯಾಂಗ್ವೇಜ್ ಟೀಚರು ಅಂದ್ರೆ ತೃತೀಯ ಭಾಷೆ, ಆಮೇಲೆ ಮತ್ತೆ ಅಂದ್ರೆ ಇಲಾಖೆಯಿಂದ ಏನ್ ಪಾತ್ರ ನಾವು ಆದೇಶ ನೋಡಿದಾಗ ನಮಗ್ ಏನ್ ಅನ್ಸುತ್ತೆ ಅಂದ್ರೆ ಇಲ್ಲಿ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಮಾಡಿರ್ತಕ್ಕಂತ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಕೇವಲ ಕನ್ನಡ ಪೋಸ್ಟ್ ಮಾತ್ರ ಸಿಗತ್ತೆ, ಕನ್ನಡ ಪೋಸ್ಟ್ ಮಾತ್ರ ಸಿಗತ್ತೆ ಅಂದ್ರೆ ನಮ್ಮಲ್ಲಿ ಡಿಗ್ರಿ ಅದು B Ed diploma in education ದಲ್ಲಿ ನಾವು ಏನ್ ಮಾಡಿರ್ತೀವಿ, ಆ ಒಂದು ಆ ಒಂದು ಮೆಥಡ್ ಪೇಪರ್ ಅಲ್ಲಿ ಮ್ಯಾಥಮೆಟಿಕ್ಸ್ ಓದಿರ್ತೀವಿ. ಹಾಗಾದ್ರೆ ನಮಗೂ ಮ್ಯಾಥಮೆಟಿಕ್ಸ್ ಸಿಗ್ಬೇಕಲ್ಲ. ಅಂದ್ರೆ ಈ ಹಿಂದೆ ಯಾವ ಯಾವ ರೀತಿ ನಡೀತಾ ಇತ್ತು ನೇಮಕಾತಿ ಅಂತಂದ್ರೆ, ಸೊ ಅಲ್ಲಿ ಜನರಲ್ ಶಿಕ್ಷಕರು ಅಂತೇಳಿ ತಗೋತಿದ್ರು. ಒಂದು ಆರ್ಟ್ಸ್ ಬ್ಯಾಕ್ಗ್ರೌಂಡ್, ಇನ್ನೊಂದು ಸೈನ್ಸ್ ಬ್ಯಾಕ್ಗ್ರೌಂಡ್, ಇನ್ನೊಂದು ಆ ಇಂಗ್ಲಿಷ್ ಶಿಕ್ಷಕರು ಅಂತೇಳಿ. ಬಟ್ ಅಲ್ಲಿ ಅಲ್ಲಿ ಯಾವ ರೀತಿ ಈ ರೀತಿ ಪ್ರಾಬ್ಲಮ್ ಇದ್ರಿಕ್ಕಿಲ್ಲ. ಬಟ್ ಇವಾಗ ಬಹಳ ತುಂಬಾ ಜನ ಆಸ್ಪಿರೆಂಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಮತ್ತೆ ನಮ್ಮ ಗಮನಕ್ಕೂ ಬಂದಿದ್ದು ಏನು ಅಂತಂದ್ರೆ, ಸೊ ಕೇವಲ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ದವರಿಗೆ ಕನ್ನಡ ಪೋಸ್ಟ್ ಮಾತ್ರ ಬರುತ್ತೆ, ಇನ್ನು ಉಳ್ಕದ್ದು ಯಾವ್ದೂ ಬರೋದಿಲ್ಲ. ಸ್ನೇಹಿತರೆ, ಇದನ್ನ ಸರಿ ಮಾಡ್ಬೇಕಲ್ಲ, ಹೆಂಗೆ ಏನು ಏನ್ ಮಾಡೋದು? ಅಲ್ಲೇ ಕುತ್ಕೊಂಡು, ಕಲಬುರಗಿಯಲ್ಲಿ ಕುತ್ಕೊಂಡು, ರಾಯಚೂರಲ್ಲಿ ಕುತ್ಕೊಂಡು, ಇಲ್ಲೆಲ್ಲೋ ಮೈಸೂರಲ್ಲಿ ಕುತ್ಕೊಂಡು, ಚಾಮರಾಜನಗರಲ್ಲಿ ಕುತ್ಕೊಂಡು ಕಮೆಂಟ್ ಮಾಡಿದ್ರೆ ಆಗತ್ತಾ? ಆಗಲ್ಲ. ಹಾಗಾದ್ರೆ ಇದಕ್ಕ ಒಂದು ನಮ್ಮೆಲ್ಲಾ ಅಭ್ಯರ್ಥಿಗಳಿಗೆ ಒಂದು ಕಿವಿ ನಿಮಗೆ ಮನವಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಮುಂಬರ್ತಕ್ಕಂತ ದಿನಗಳಲ್ಲಿ ತಾವೆಲ್ಲ ಆಯ್ಕೆಯಾಗಿ ಶಿಕ್ ಶಿಕ್ಷಕರಾಗಿ ಆಯ್ಕೆ ಆಗ್ಬೇಕಂದ್ರ ಖಂಡಿತ ಇದಕ್ಕೆ ಏನಪ್ಪಾ ಅಂದ್ರೆ ನಾವು ಸರ್ಕಾರದ ವಿರುದ್ಧ ಅಥವಾ ಸರ್ಕಾರಕ್ಕೆ ಮನ ಮುಟ್ಟುವಂತೆ ನಾವು ಹೇಳಲೇಬೇಕು. ಇಲ್ಲ ಅಂದ್ರೆ ಕೋರ್ಟ್ಗೆ ಹಾಕ್ತಿವಿ ಅಂತ ಹೇಳ್ಬೇಕು ಅವ್ರಿಗೆ. ಯಾಕಂತಂದ್ರೆ ಈ ರೀತಿ ಅನ್ಯಾಯ ಆದ್ರೆ ಯಾರು ಬಿಡ್ತಾರೆ ಹೇಳಿ? ಈ ಅನ್ಯಾಯಗಳನ್ನ ಸರಿ ಮಾಡ್ಬೇಕಲ್ಲ ನಾವು. ನಮ್ಗೆ ಯಾಕೆ ಓದಿಸ್ಬೇಕು ಇದನ್ನೆಲ್ಲ? ಹೌದು ನೋಡಿ, ಈಗ ಅವ್ರು ಮಾಡಿದ್ದು ಕರೆಕ್ಟ್ ಇದೆ, ಈಗ ಏನ್ ಮಾಡಿದ್ರಲ್ಲ ಅದು ಕರೆಕ್ಟ್ ಇದೆ, ಇಲ್ಲ ಅಂತಲ್ಲ. ನಾವೇನ್ ಅದಕ್ಕ ಆ ನಿಮ್ದು ರಾಂಗ್ ಐತೆ ಅಂತ ಹೇಳ್ತಾ ಇಲ್ಲ. ಆದ್ರೆ ಹಿಂದೆ ಡಿ ಎಡ್ ಮಾಡ್ಕೊಂಡು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ದವ್ರಿಗೆ ಡಿ ಎಡ್ ಮಾಡ್ಕೊಂಡ್ರಿಗೆ ಅನ್ಯಾಯ ಆಗುದಿಲ್ವಾ? ಹಾಗಾದ್ರೆ ಇವಾಗ ನೀವ್ ಏನ್ ಮಾಡ್ತೀರ ಅಂದ್ರೆ, ಈಗ ಏನ್ ಮಾಡಿದ್ರಲ್ಲ ಅದ್ರ ಮುಂದೆ ಏನ್ ಪಾತ್ರ ನೇಮಕಾತಿಗೆ ಅನ್ವಯಿಸಿ. ಹಿಂದೆ ಇರ್ತಕ್ಕಂತ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಭ್ಯರ್ಥಿಗಳು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ದವರು, ಇನ್ನು ಉಳಿದಂತೆ ಟೆನ್ ಪರ್ಸೆಂಟ್ ಮಾತ್ರ ಸೈನ್ಸ್ ಬ್ಯಾಕ್ಗ್ರೌಂಡ್ ದವರು ಇದಾರೆ. ಹಾಗಾದ್ರೆ ಆ ಎಲ್ಲ ಅಭ್ಯರ್ಥಿಗಳಿಗೆ ಇದು ಮೋಸ ಆಗ್ತಾ ಇದೆ. ಇದನ್ನ ನಮ್ಮ ಸಂಘಟನೆ ವತಿಯಿಂದ, ಮಕ್ಕಳ ಶಿಕ್ಷಣ ಮತ್ತು ಶಿಕ್ಷಕರ ಸಂಘಟನೆ ಏನಿದೆ, ಈ ಸಂಘಟನೆ ವತಿಯಿಂದ ಇದನ್ನ ಖಂಡಿತ ನಾವು ಮಾಡಿಸ್ಲೇಬೇಕು. ಅದಕ್ಕೆ ನಿಮ್ಮ ಸಹಕಾರ ಬೇಕು. ಒಂದು ಡೇಟ್ ಅನ್ನ ನಿಗದಿ ಮಾಡ್ರಿ ಅಂತೇಳಿ ತುಂಬಾ ಆಸ್ಪಿರೆಂಟ್ ಸುಮಾರು ದಿನಗಳಿಂದ ನಾವ್ ಯಾವಾಗ ಇದ್ರ ಬಗ್ಗೆ ಧ್ವನಿ ಎತ್ತಿದ್ವಲ್ಲ ಅಲ್ಲಿಂದ ಇಲ್ಲಿವರೆಗೆ ಒಂದಿಷ್ಟು ಕೋಚಿಂಗ್ ಸೆಂಟರ್ಗಳು ನಮ್ಮ ಮೇಲೆ ಬ್ಲೇಮ್ ಮಾಡ್ತಾ ಇದೆ. ಮಾಡೋಲ್ಲ, ಅದ್ರ ಪಾಡಿಗೆ ಮಾಡ್ಕೋತಾ ಇರ್ತಾವೆಲ್ಲ ಕಮರ್ಷಿಯಲ್ ಆಗಿ ನೋಡ್ತಾ ಇದಾರೆ. ನೋಡೋರು ನಮ್ಗೇನ ನಮಗೇನು ಅಭ್ಯರ್ಥಿಗಳ ಹಿತಾಸಕ್ತಿ, ಅಭ್ಯರ್ಥಿಗಳಿಗೆ ನ್ಯಾಯ ಸಿಗ್ಬೇಕು ಅನ್ನುವಂತ ಒಂದು ವಿಚಾರ. ಅದಕ್ಕೆ ಸ್ನೇಹಿತರೆ, ನಮ್ಮ ಸಂಘಟನೆ ವತಿಯಿಂದ ಈ ಕೆಲಸವನ್ನ ನಾವು ಮಾಡ್ಲೇಬೇಕಾಗಿದೆ. ಇನ್ನೊಂದು ಮುಖ್ಯವಾಗಿರ್ತಕ್ಕಂತ ಒಂದು ಕೆಲಸ ಏನು ಅಂತಂದ್ರೆ, ಪಿ ಯು ಸಿಯ ಒಟ್ಟಾರೆ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡ್ಬೇಕು ಇಲಾಖೆ. ಈ ಈ ಮುಂಚೆ ಯಾವ ರೀತಿ ಇತ್ತಂದ್ರೆ ಈಚ್ ಒನ್ ಸಬ್ಜೆಕ್ಟ್ ಏನಾಗಬೇಕು, ಫಿಫ್ಟಿ ಪರ್ಸೆಂಟ್ ಇರಬೇಕು. ಇನ್ ಮುಂದೆ ಇದು ಒಟ್ಟಾರೆ ಅಂಕಗಳು ಫಿಫ್ಟಿ ಪರ್ಸೆಂಟ್ ಅನ್ನ ಹಿಡಿಬೇಕು. ಈಗ ಆಲ್ರೆಡಿ ಜಿ ಪಿ ಟಿ ಮಾಡಿದ್ದಾರೆ, ಇನ್ನೇನಪ್ಪಾ ಅಂದ್ರೆ ಪಿ ಎಸ್ ಟಿನೂ ಮಾಡ್ಬೇಕು ಅಂತೇಳಿ ನಮ್ಮ ಒಂದು ಕೂಗಿದೆ. ಸೊ ಇದು ಕೂಗಿದೆ ಅಂತೇಳಿ ನಾವು ಇಲ್ಲೇ ಕೂಕೋತ್ ಕೂತ್ರೆ ಆಗುದಿಲ್ಲ. ಇದಕ್ಕೆಲ್ರು ಏನಪ್ಪಾ ಅಂದ್ರೆ ಧ್ವನಿ ಎತ್ತಬೇಕು. ಮತ್ತೆ ನಾವು ಒಂದು ಒಗ್ಗಟ್ಟಿನಿಂದ.
ಒಗ್ಗಟ್ಟಿನಿಂದ ನಾವೇನಪ್ಪಾ ಅಂದ್ರೆ ಸರ್ಕಾರಕ್ಕೆ ಹೇಳ್ಬೇಕು. ಸೆಕ್ರೆಟರಿ ಆಗಿರ್ಬೋದು, ಮತ್ತೆ ಕಮಿಷನರ್ ಆಗಿರ್ಬೋದು, ಮತ್ತೆ ಮಿನಿಸ್ಟರ್ ಗಮನಕ್ಕೆ ತರುವುದಾಗಿರ್ಬೋದು, ಮತ್ತೆ ಹದಿನಾಲ್ಕು ಜನ ಏನ್ ಎಂ ಎಲ್ ಸಿ ವಿಧಾನ ಪರಿಷತ್ ಸದಸ್ಯರಲ್ಲ ಇದರೆಲ್ಲ ಅವ್ರಿಗೆಲ್ಲರಿಗೂ ಏನಪ್ಪಾ ಅಂದ್ರೆ ಇದು ಮನ ಮುಟ್ಟಬೇಕು. ಅಂದಾಗ ಮಾತ್ರ ಆಗತ್ತೆ. ಅಥವಾ ಯಾರೋ ಲಕ್ಷ್ಮೀಕಾಂತ್ ಮಾಡ್ತಾ ಇದ್ದಾನೆ, ಅಥವಾ ಏನೋ ಈಗ ಸಂಘಟನೆ ಮಾಡ್ತಾ ಇದೆ, ಏ ಸಂಘಟನೆಗೆ ನಾವು ಸೇರಿದೀವಲ್ಲ ಆಗತ್ತೆ ಬಿಡು ಅಂತ ಹೇಳಿದ್ರೆ ಖಂಡಿತ ಆಗೋದಿಲ್ಲ. ಇದು ಇಲ್ಲಿ ದೊಡ್ಡ ಮೋಸ ಆಗ್ತಿದೆ, ಆಗತ್ತೆ. ಮುಂಬರ್ತಕ್ಕಂತ ದಿನಗಳಲ್ಲಿ ಇದೇನಾದ್ರೂ ಸರಿ ಹೋಗ್ಲಿಲ್ಲ ಅಂತಂದ್ರೆ ಇದು ಮೋಸ ಹಂಡ್ರೆಡ್ ಪರ್ಸೆಂಟ್. ಇದು ಕಟ್ಟಿಟ್ಟ ಬುತ್ತಿ ತಿಳ್ಕೊಳ್ಳಿ. ನಾವೇನು ಹೇಳ್ತೀವಿ ಸುಮ್ನೆ ಹಾಕಿವಿ, ಬಟ್ ನಿಮ್ಮ ಇದು ಕೆಲಸ ನೀವು ಬರ್ತೀರಂದ್ರೆ ಏನಪ್ಪಾ ಅಂದ್ರೆ ನಾವು ಒಗ್ಗಟ್ಟಿನಿಂದ ಸರ್ ಬರ್ತೀವಿ ಅಂತೇಳಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಬರೋದು, ಒಂದು ಫಿಫ್ಟಿ ಪರ್ಸೆಂಟ್ ಜನ ಅಲ್ಲೇ ಇರೋದು, ಏ ಇಲ್ಲ ನೆಗ್ಲೆಕ್ಟ್ ಮಾಡೋದು. ಒಂದ್ ಹಳ್ಳಿಯಲ್ಲಿ ಒಂದ್ ಹಳ್ಳಿಯನ್ನ ತೆಗೆದುಕೊಂಡಾಗ ಈ ಡಿ ಎಡ್ ಬಿ ಎಡ್ ಮಾಡ್ಕೊಂಡ್ರು ಎಷ್ಟು ಜನ ಸಿಗ್ತಾರಂದ್ರ ಮಿನಿಮಮ್ ನಲವತ್ತರಿಂದ ಐವತ್ತು ಜನ ಸಿಗ್ತಾರೆ. ಮಿನಿಮಮ್ ನಲವತ್ತರಿಂದ ಐವತ್ತು ಜನ ಸಿಗ್ತಾರೆ ಒಂದು ಸಾಮಾನ್ಯ ಹಳ್ಳಿ. ಏನಾಗಿದೆ ನಿಮ್ಗೆ ಡಿ ಎಡ್ ಬಿ ಎಡ್ ಮಾಡ್ಕೊಂಡವ್ರಿಗೆ? ಶಿಕ್ಷಕರ ನೇಮಕಾತಿ ಇಲ್ಲ. ಮಿನಿಸ್ಟ್ರಿ ಏನಪ್ಪಾ ಅಂದ್ರ ಒಳ ಮೀಸಲಾತಿ ಆದ ಮಾರನೇ ದಿನ ನೇಮಕಾತಿ ಮಾಡ್ತಾರ ಅಂತ ಹೇಳ್ತಾ ಇದ್ದಾರೆ. ಯಾರಾದ್ರೂ ಒಬ್ಬರ ಧ್ವನಿ ಎತ್ತಿದ್ರ ಒಳ ಮೀಸಲಾತಿ ಮುಗೀತು, ಇನ್ನೇನು ಆಲ್ರೆಡಿ ಇನ್ನೆಲ್ಲ ನೇಮಕಾತಿಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಹಾಗಾದ್ರೆ ಶಿಕ್ಷಕರ ನೇಮಕಾತಿ ಯಾವಾಗ ಅಂತೇಳಿ ಯಾರಾದ್ರೂ ಧ್ವನಿ ಎತ್ತಿದ್ರ? ಇಲ್ಲ, ಇಲ್ವೇ ಇಲ್ಲ. ಸುಮ್ನೆ ಏನ್ ಪಾತ್ರ ಅದೊಂದು ಎಲ್ಲೋ ಗೆಸ್ಟ್ ಟೀಚರ್ ಅಂತ ಹೇಳಿ ಹೋಗ್ತಾ ಇದ್ರೆ ಮುಂದಿನ ಕಾಲ ಮುಂದೆ ಏನ್ ಪಾತ್ರ ಮುಂದಿನ ವರ್ಷ ಗೆಸ್ಟ್ ಟೀಚರ್ ಅದನ್ನ ಬಂದ್ ಮಾಡೇ ಮಾಡ್ತೀವಿ, ಅಲ್ಲಿ ಅರ್ಹತೆನ ತಂದೆ ತರ್ತೀವಿ. ಇದು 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 ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಮುಂದಿನ ವರ್ಷ ಏನೈತಲ್ಲ, ಈಗ ಆಲ್ರೆಡಿ ನಮಗ ಒಂದು ದೊಡ್ಡ ಬಲವಾಗಿರ್ತಕ್ಕಂತ ಒಂದು ಬೆನ್ನೆಲುಬಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ಗೆಸ್ಟ್ ಟೀಚರ್ ಏನ ಅನ್ನುವಂಥದ್ದು ಏನೈತಲ್ಲ ಅಲ್ಲಿ ಅರ್ಹತೆ ಏನಾದ್ರ ಅಂದ್ರೆ ಟಿ ಇ ಟಿನ ಕಂಪಲ್ಸರಿ ಮಾಡ್ಲೇಬೇಕು ಅಂತ ಹೇಳಿದೆ. ಇದನ್ನೇನ ಏನ್ ಪಾತ್ರ ನಾವು ಆಲ್ರೆಡಿ ರಿಟ್ ಅರ್ಜಿನ ಹಾಕ್ತಿವಿ, ಹಾಕಾತೀವಿ. ಮತ್ತೆ ಮುಂದೆ ಏನ್ ಪಾತ್ರ ನೀವು ಗೆಸ್ಟ್ ಟೀಚರ್ ಏನ್ ಹೋಗ್ತಾ ಇದ್ರಲ್ಲ ವಿದೌಟ್ ಟಿ ಇ ಟಿ, ಅದು ಏನ್ ಪಾತ್ರ ಬಂದ್ ಮಾಡಿಸಿ ಮಾಡ್ತೀವಿ. ಇಲ್ಲಿ ಶಿಕ್ಷಕರ ನೇಮಕಾತಿ ಆಗ್ಬೇಕು. ನಾವ್ ಯಾರ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೂ ವೈಯಕ್ತಿಕ ದ್ವೇಷ ದ್ವೇಷ ಇಲ್ಲ ನಮ್ದು. ಶಿಕ್ಷಕರ ನೇಮಕಾತಿ ಆಗ್ಬೇಕು. ಗೆಸ್ಟ್ ಟೀಚರ್ಲಿ ಒಗ್ಗಟ್ಟಿಲ್ಲ, ಇದು ನಾನು ಹೇಳ್ತಾ ಇದ್ದೀನಿ. ಗೆಸ್ಟ್ ಟೀಚರ್ಲಿ ಯಾವ್ದೇ ರೀತಿ ಒಗ್ಗಟ್ಟಿಲ್ಲ. ಎಷ್ಟು ಜನ ಇದಾರೆ? ಐವತ್ತೊಂದು ಸಾವಿರ ಜನ ಇದ್ದಾರೆ ಗೆಸ್ಟ್ ಟೀಚರ್, ಒಗ್ಗಟ್ಟಿಲ್ಲ ಅಲ್ಲಿ. ಎಲ್ರು ಏನ್ ಪಾತ್ರ ಬೈಫರ್ಕೇಶನ್ ಮಾಡ್ರೆ ಒಂದು ಒಂದು ತಿಂಗಳು ಯಾಕೆ ನೇಮಕಾತಿ ಮಾಡಲ್ಲ ಸರ್ಕಾರ? ನೇಮಕಾತಿ ಮಾಡೇ ಮಾಡತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ ಯಾವ ಯಾವಾಗಲೂ. ಯಾಕಂದ್ರೆ ನಾನು ಬಹಳಷ್ಟು ಸಲ ಏನ್ ಪಾತ್ರ ಇದನ್ನ ಹೇಳಿದ್ದೀನಿ. ಅದಕ್ಕೆ ನೋಡ್ರಿ, ಅಲ್ಲೇ ಕೂತ್ಕೊಂಡು ಕಮೆಂಟ್ ಮಾಡೋದ್ರಿಂದ ಯಾವ ಪ್ರಯೋಜನ ಆಗೋದಿಲ್ಲ. ಮೇಡಮ್ ಅವರು ಬಹಳ ಸ್ಟ್ರಿಕ್ಟ್ಲಿ ಇದ್ದಾರೆ. ಮೇಡಮ್ ಅವ್ರ ಗಮನಕ್ಕ ಹಲವಾರು ಬಾರಿ ಇದು ಹೋಗ್ಬೇಕು, ಮನ ಮುಟ್ಟುವಂತೆ ಆಗ್ಬೇಕು. ಅವ್ರು ಪೂರ್ತಿ ಅವ್ರ ಗಮನಕ್ಕೆ ಒಂದ್ ಬಾರಿ ಅಲ್ಲ ಎರಡು ಮೂರು ಬಾರಿ ಗಮನಕ್ಕೆ ಬಂದಾಗ ಮಾತ್ರ ಆ ಏನಿದೆ ನೋಡು ತನ್ನಿ ಅಂತ ಹೇಳ್ತಾರೆ ಅವ್ರು. ಯಾಕಂದ್ರ ಅವ್ರಿಗೆ ಸಾಕಷ್ಟು ಕೆಲಸ ಇರೋದ್ರಿಂದ ಸೊ ಅದು ಸಮಸ್ಯೆ ಆಗತ್ತೆ. ಒಂದ್ ಸೆ ಒಂದ್ ಸೆಕೆಂಡ್ ಸರ್.
ಓಕೆ ಸರ್, ಅದಕ್ಕೆ ಇದನ್ನ ರಾಜ್ಯದ ಎಲ್ಲ ಒಂದು ಡಿ ಎಡ್ ಮಾಡಿರ್ತಕ್ಕಂತ ಅಭ್ಯರ್ಥಿಗಳು ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನಿಮ್ದು ಯಾವುದೇ ಕಾರಣಕ್ಕೂ ಕೇವಲ ಕನ್ನಡ ಒಂದ ಪೋಸ್ಟ್ ಪೋಸ್ಟ್ ಅದು ಏನ್ ಪಾತ್ರ ಅಲ್ಲೂ ಸೈನ್ಸ್ ಬ್ಯಾಕ್ಗ್ರೌಂಡ್ದವರು ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು ಕನ್ನಡ ಪೋಸ್ಟ್ಗೆ. ಹಾಗಾದ್ರೆ ನೀವ್ ಯಾವಾಗ ಅಪಾಯಿಂಟ್ ಆಗ್ತೀರಿ? ಆಗೋದೇ ಇಲ್ಲ. ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇದೆ, ಆಗೋದೇ ಇಲ್ಲ. ಸೊ ಇದಕ್ಕೆ ಏನ್ ನಿಮ್ಗೆ ನೀವು ನೀವು ಓದಿರಿಲ್ಲ, ಸೊ ಇದಕ್ಕ ನ್ಯಾಯ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಮ್ ಜೊತೆ ಬನ್ನಿ, ಖಂಡಿತ ನಿಮ್ಗೆ ನ್ಯಾಯವನ್ನ ಒದಗಿಸ್ತೀವಿ. ನೀವೇನಿಲ್ಲ, ಜಸ್ಟ್ ಒಂದು ಡೇಟ್ ಅನ್ನ ಕೊಡ್ತೀನಿ ನಾನು, ಇವಾಗ ಕೊಡ್ತೀನಿ ಒಂದು ಡೇಟ್ ಅನ್ನ ನಾವು ಕೊಡ್ತೀನಿ. ಆ ದಿವಸ ಏನ್ ಪಾತ್ರ ಎಲ್ರೂ ಬರ್ಬೇಕು. ಎಲ್ರು ಅಂದ್ರೆ ಏನೋ ಒಂದು ಇಪ್ಪತ್ ಜನ ಬರ್ತೀವಿ, ನಲ್ವತ್ ಜನ ಬರ್ತೀವಿ, ಐವತ್ ಜನ ಬರ್ತೀವಿ ಅಂದ್ರೆ ಆಗೋದಿಲ್ಲ. ನೀವು ಬರ್ತೀರಿ, ನಾವು ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಏನ್ ಪಾತ್ರ ಅದು ಜಾಸ್ತಿ ಪ್ರೆಷರ್ ಆಗೋದಿಲ್ಲ. ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಜನ ಅಭ್ಯರ್ಥಿಗಳು ಬಂದ್ರೆ ಮಾತ್ರ ಇದು ಅವರಿಗೆ ಇಲಾಖೆಗೆ ಗಮನಕ್ಕೆ ಬರುತ್ತೆ. ಕಮಿಷನರ್ ಗಮನಕ್ಕೆ ಬರ್ಬೇಕಂದ್ರೆ ಬಹಳ ದೊಡ್ಡ ಒಂದು ಆ ಒಂದು ಒಗ್ಗಟ್ಟ ನಮ್ಮಲ್ಲಿ ತೋರಿಸ್ಬೇಕು ನಾವು. ನೋಡಿ, ನಾನು ಇಲ್ಲಿ ಗಂಟ್ಲೆ ಹರ್ಕೋದಕ್ಕಿಂತ ಪ್ರತಿಯೊಬ್ಬ ಟೀಚರ್ ಆಸ್ಪಿರೆಂಟ್ ಒಂದು ತರಬೇತಿನ ಪಡ್ಕೊಂಡ್ರೆ ತುಂಬಾ ನಾಲೆಜ್ ಇರುತ್ತೆ ನಿಮ್ಗೆ. ದಯಮಾಡಿ ಮಹಿಳೆಯರಿಗೆ ಬಸ್ ಫ್ರೀ ಇದೆ, ಸಿದ್ದರಾಮಯ್ಯ ಸರ್ಕಾರ ಬಸ್ ಫ್ರೀ ಕೊಟ್ಟಿದೆ. ಅಟ್ಲೀಸ್ಟ್ ಇದಕ್ಕಾದ್ರೂ ಅದನ್ನ ಯೂಸ್ ಮಾಡ್ಕೊಂಡು ಹೆಚ್ಚಿನ ಒಂದು ಒಂದು ಆಕಾಂಕ್ಷಿಗಳು, ಮಹಿಳಾ ಆಕಾಂಕ್ಷಿಗಳು ಬಹಳಷ್ಟು ನೋವನ್ನ ಅನುಭವಿಸಿರಿ ಇಲ್ಲಿವರೆಗೆ. ಆ ನೋವು ಹೋಗ್ಬೇಕು ಅಂತಂದ್ರೆ ಇದರಲ್ಲಿ ನೀವು ಭಾಗಿಯಾಗಬೇಕು. ಇಲ್ಲ ಹತ್ರ ನೀವು ಭಾಗಿಯಾಗ ಆಗೋದಿಲ್ಲ, ಟೀಚರ್ ಅಪಾಯಿಂಟು ಆಗೋದಿಲ್ಲ. ಭಾಗಿಯಾಗ್ಲಿಲ್ಲ ಅಂದ್ರೆ ಟೀಚರ್ ಅಪಾಯಿಂಟ್ ಆಗೋದಿಲ್ಲ. ಯಾಕಂದ್ರೆ ಅದು ಹೇಳ್ತಾ ಇದ್ದೀನಿ ನಿಮ್ಗೆ. ಸೊ ನಿಮ್ಗ್ ಉಳಿದ್ರದೇ ಕನ್ನಡ ಕನ್ನಡ ಪೋಸ್ಟ್, ಅದ್ರಲ್ಲಿ ಏನ್ ಪಾತ್ರ ಡಿವೈಡೇಷನ್ ಆಗಿ ಹೋದ್ರೆ ಎಲ್ಲಿ ಹಾಕಿರಿ ಹೇಳ್ರಿ? ಒಂದು ಒಳ್ಳೆ ಅವಕಾಶ ಟೀಚರ್ ಆಗೋರಿಗೆ ಕೊನೆಯದಾಗಿರ್ತಕ್ಕಂಥ ಅವಕಾಶ ಇದು. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಟೀಚರ್ ಏನ್ ಪಾತ್ರ ಆಲ್ರೆಡಿ ಫಿಕ್ಸ್ ಆಗಿದೆ, ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ, ನೋಟಿಫಿಕೇಶನ್ ಹೊರಡಿಸೋದು ಮಾತ್ರ ಬಾಕಿ ಇದೆ ಕಲ್ಯಾಣ ಕರ್ನಾಟಕದ್ದು. ಸೊ ನೋಡಿ ಏನ್ ಮಾಡ್ತೀರಿ ನೋಡಿ, ನಾನು ಬಹಳ ಏನ್ ಪಾತ್ರ ಹೇಳೋದಿಲ್ಲ. ಆ ಅದಕ್ಕೆ ಎಷ್ಟು ಹೇಳಬೇಕು ಅಟ್ಟ ನಾನು ಏನ್ ಪಾತ್ರ ಹೇಳಾಗಿದೆ. ನೆಕ್ಸ್ಟ್ ಇಪ್ಪತ್ತೆರಡು ಸೋಮವಾರ, ಇದೇ ತಿಂಗಳು ಇಪ್ಪತ್ತೆರಡು ಅಂದ್ರೆ ಮುಂದಿನ ಸೋಮವಾರ ಡೇಟ್ ಅನ್ನ ಫಿಕ್ಸ್ ಮಾಡಿದ್ದೀವಿ. ನೀವೆಲ್ಲರೂ ಏನ್ ಪಾತ್ರ ಆಕಾಂಕ್ಷಿಗಳು ಇಪ್ಪತ್ತೆರಡನೇ ತಾರೀಕ ಬೆಂಗಳೂರಿಗೆ ಬರಬೇಕು. ಸೊ ದಯಮಾಡಿ ಇವತ್ತೇ ಏನ್ ಪಾತ್ರ ಟ್ರೈನ್ ಬುಕ್ ಮಾಡ್ಕೋದ್ರೆ ಟ್ರೈನ್ ಬುಕ್ ಮಾಡ್ಕೊಳ್ಳಿ, ಬಸ್ ಬುಕ್ ಮಾಡ್ಕೋದ್ರೆ ಬಸ್ ಬುಕ್ ಮಾಡ್ಕೊಳ್ಳಿ. ನಾನು ಪದೇ ಪದೇ ಹೇಳೋದು ನೀವು ಬನ್ರಿ ನೀವು ಬನ್ರಿ ಅಂತ ಹೇಳಿ ಅಲ್ಲೊಂದು ಇಪ್ಪತ್ತ್ ಮೂವತ್ತು ಜನ ಬರೋದು, ಅವ್ರನ್ನ ಕರ್ಕೊಂಡು ಹೋಗೋದು, ಅದು ಇದು ಆಗ್ಬಾರ್ದು. ದಯಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಾ ಅಭ್ಯರ್ಥಿಗಳು ಬಂದ್ರೆ ಸೊ ಇದಾಗತ್ತೆ. ಇನ್ ಮುಂದೆ ನಾವು ಬಂದು ಅದನ್ನ ತಂದು ನಿಮ್ಗೆ ಇಲ್ಲಿ ಯೂಟ್ಯೂಬ್ ಅಲ್ಲಿ ಹೇಳೋದು, ಅದನ್ನ ಫ್ರೀ ಆಗಿ ನೆಟ್ ಸಿಕ್ಕತ್ತೆ ಅಂತೇಳಿ ಅದನ್ನ ನೀವು ಕೇಳೋದು, ಈ ಈ ರೀತಿ ಆಗಬಾರ್ದು. ಈ ರೀತಿ ಆದ್ರೆ ಸೊ ಇದು ನಮ್ನು ಏನಪ್ಪಾ ಅಂದ್ರೆ ದೇವ್ರು ಮೆಚ್ಚೋದಿಲ್ಲ. ನೀವು ನಿಮ್ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇಪ್ಪತ್ತೆರಡು ಸೋಮವಾರ ನೆಕ್ಸ್ಟ್ ನೆಕ್ಸ್ಟ್ ಮಂಡೇ ನಾವೇನಪ್ಪಾ ಅಂದ್ರೆ ಒಂದು ದಿನಾಂಕವನ್ನ ನಿಗದಿ ಮಾಡಿದೀವಿ. ನಾಳೆ ಮಂಡೇ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಮಂಡೇ. ಯಾಕ ಮಂಡೇ ಡೇಟ್ ಫಿಕ್ಸ್ ಮಾಡಿವಿ ಅಂದ್ರೆ, ಅವಾಗ ನೀವೇನ್ ಅತಿ ಅತಿ ಶಿಕ್ಷಕರಾಗಿ ಏನ್ ಹೋಗ್ತಾ ಇದ್ರಲ್ಲ, ಎಲ್ಲರಿಗೂ ಏನಪ್ಪಾ ಅಂದ್ರೆ ದಸರಾ ರಜೆ ಸಿಗತ್ತೆ. ಕಂಪಲ್ಸರಿ ನೀವು ಮುಂದಿನ ಒಂದು ಅಕಾಡೆಮಿಕ್ ಇಯರ್ಲಿ ಗೌರ್ಮೆಂಟ್ ಶಿಕ್ಷಕರು, ಕಾಯಂ ಶಿಕ್ಷಕರು ಆಗ್ಬೇಕಂದ್ರೆ ಸೊ ಆ ಒಂದು ನಾವು ನಿಯೋಗ ನಿಯೋಗ ಏನ್ ತೆಗೆದುಕೊಂಡು ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಎಲ್ಲರೂ ಜಾಯ್ನ್ ಆಗ್ಬೇಕು. ಇಲ್ಲ ಅಂತಂದ್ರೆ ಈ ಆರ್ಟ್ಸ್ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ನ್ಯಾಯ ಸಿಗೋದಿಲ್ಲ. ಇದು ನೂರಕ್ ನೂರ್ ಸತ್ಯ. ಮತ್ತೆ C and R C and R ಬಗ್ಗೆ ತಲೆ ಕೆಡಿಸೋಬೇಡಿ. ಸಿ ಅಂಡ್ ಆರ್ ನ ನಾವು ಬಿಡಿಸ್ತೀವಿ, ತಲೆ ಕೆಡಿಸೋಬೇಡಿ ಅದ್ರ ಬಗ್ಗೆ. ಯಾಕಂದ್ರೆ ಅದು ಸಿ ಅಂಡ್ ಆರ್ ಸ್ವಲ್ಪ ತಾಂತ್ರಿಕ ಸಮಸ್ಯೆ ಇರುತ್ತೆ, ಅದು ಬಿಡ್ತೀವಿ ಅಂತ ಹೇಳ್ತಾ ಇದ್ರೆ ಬಿಡ್ತಾರೆ, ಅದೇನ್ ಸಮಸ್ಯೆ ಇಲ್ಲ. ಇನ್ನು ಓವರಾಲ್ ಆಗಿ ನಿಮ್ ನಿಮ್ ಮಾರ್ಕ್ಸ್ ಗಳನ್ನ ಡಿ ಎಡ್ ಮಾಡ್ಕೊಂಡವ್ರು ನಿಮ್ಮ ಅಂಕಪಟ್ಟಿನ ಒಂದ್ಸಲ ನೋಡ್ಕೊಳ್ಳಿ. ಪಿ ಯು ಸಿ ಅಲ್ಲಿ ಪಿ ಯು ಸಿ ಅಲ್ಲಿ ಅಂಕಪಟ್ಟಿಯನ್ನು ನೋಡ್ಕೊಳ್ಳಿ. ಅದ್ರಲ್ಲಿ ಏನಾದ್ರೂ ಒಂದು ಐವತ್ತಕ್ಕಿಂತ ಕಡಿಮೆ ಅಂಕಪಟ್ಟಿ ಏನಾದ್ರೂ ಇದ್ರೆ ನೀವು ಅಪಾಯಿಂಟ್ ಆಗೋದಿಲ್ಲ. ಅದನ್ನ ಇದು ನೋಡ್ಕೊಳ್ಳಿ ಎಲ್ರು. ಅದಕ್ಕೆ ಓವರಾಲ್ ಆಗಿ ಫಿಫ್ಟಿ ಪರ್ಸೆಂಟ್ ಆಗ್ಬೇಕಿದು. ಎಸ್ ಸಿ ಎಸ್ ಟಿ ಏನಿದೆ ಅಲ್ಲ ಅಲ್ಲಿ ಅಲ್ಲಿ ಫೋರ್ಟಿ ಫೈವ್, ಇನ್ನು ಅದರ್ ಕಾಸ್ಟ್ ಏನಿದೆ ಅಲ್ಲ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಗ್ಬೇಕು ಓವರಾಲ್ ಆಗಿ. ಇದು ಆಗ್ಬೇಕಂದ್ರೆ ಸುಮ್ನೆ ಆಗಂಗಿಲ್ಲ, ಕಮೆಂಟ್ ಮಾಡೋದ್ರ ಮೂಲಕ ಆಗಂಗಿಲ್ಲ. ನೆಕ್ಸ್ಟ್ ಡೇ ಏನೈತಲ್ಲ ಮಂಡೇ, ಈ ಮಂಡೇ ಅಲ್ಲ ಮುಂದಿನ ಮಂಡೇ ಇಪ್ಪತ್ತೆರಡನೇ ತಾರೀಕು, ಅವತ್ತು ಏನ್ ಪಾತ್ರ ಬಂದ್ರೆ ಆಗತ್ತೆ. ಒಂದ್ಸಲ ನೀವು ಬನ್ನಿ, ಪದೇ ಪದೇ ನಿಮಗೆ ಕರೆಯೋದಿಲ್ಲ. ನೆಕ್ಸ್ಟ್ ಡೇ ನಾವ್ ಏನ್ ಪಾತ್ರ ನೋಡ್ಕೋತೀವಿ ಅದನ್ನ, ಅದೆಲ್ಲಿ ಬಂದಿದೆ ಏನಾಗಿದೆ ಅಂತೇಳಿ ನಮ್ಮ ಒಂದು ಸಂಘಟನೆಯಿಂದ ನಾವು ಲೆಟರ್ ಕೊಟ್ಟು ಸೊ ಅದಕ್ಕೆ ಏನ್ ಪಾತ್ರ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ. ಆಲ್ರೆಡಿ ಅದು ಏನ್ ಮಾಡ್ಬೇಕು ಮಾಡಿಸ್ತೀವಿ. ಬಟ್ ನೀವು ಅವತ್ತು ಕಮಿಷನರ್ಗೆ ಅರ್ಥ ಆಗ್ಬೇಕು ಏನ್ ಸಮಸ್ಯೆ ಇದು ಅಂತೇಳಿ. ಬರೀ ಒಂದ್ ಇಪ್ಪತ್ತ್ ಮೂರ್ ಜನ ಹೋದ್ರೆ ಅದು ಅರ್ಥ ಆಗೋದಿಲ್ಲ. ಇಲ್ಲ ಇಂಗ್ಲಿಷ್ ಪೋಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಮಿನಿಮಮ್ ಐವತ್ತು ಅಂಕಗಳನ್ನ ಪಿ ಯು ಸಿ ಅಲ್ಲಿ ಪಡ್ಕೋಬೇಕು. ಡಿ ಎಡ್ ಅಲ್ಲಿ ಕಂಪಲ್ಸರಿ ಇಂಗ್ಲಿಷ್ ಮೆಥಡ್ ಆಗಿರ್ಬೇಕು, ಅಂದಾಗ ಮಾತ್ರ ಇಂಗ್ಲಿಷ್ ಬರುತ್ತೆ. ನೋಡಿ, ನಿಮ್ ನಿಮ್ಮನ್ನ ನೀವು ಅರ್ಹತೆ ಇದ್ರಿ ಇಲ್ಲ ಅನ್ನೋದು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ ನೋಡಿ, ನಾನ್ ಕಲ್ಯಾಣ ಕರ್ನಾಟಕದ ಟೀಚರ್ದು ಫೈನಾನ್ಷಿಯಲ್ ಅಪ್ರೂವಲ್ ಇನ್ನು ಪ್ರೊಸೆಸ್ ಹಂತದಲ್ಲಿದೆ, ಯಾವ್ದೇ ರೀತಿ ಇನ್ನೂ ಅಪ್ರೂವಲ್ ಸಿಕ್ಕಿಲ್ಲ. ಅದಕ್ಕೆ ಅದಕ್ಕೆ ಶಿಕ್ಷಕರೇ ಅಯ್ಯೋ ಯಾರು ಎಜುಕೇಶನ್ ಮಿನಿಸ್ಟ್ರೇ ಕಾರಣ. ಇನ್ನು ಕಲ್ಯಾಣ ಕರ್ನಾಟಕ ನೇಮಕಾತಿ ಆಗ್ಬೇಕು ಅನ್ನೋದಕ್ಕೂ ಎಜುಕೇಶನ್ ಮಿನಿಸ್ಟ್ರೇ ಕಾರಣ, ಮೇಡಮ್ ಅವರೇ ಕಾರಣ. ಅದು ಯಾವಾಗ ಆಗತ್ತೆ ಏನಾಗತ್ತೆ ಅನ್ನೋದು ಸದ್ಯಕ್ಕೆ ಮಾತ್ರ ಕೇಳಬೇಡಿ. ಇನ್ನೊಂದು ವಾರದ ನಂತರ ಏನಪ್ಪಾ ನಿಮ್ಮ ಕಮೆಂಟ್ ನಾನು ಒಂದು ಅಪ್ಡೇಟ್ ನ ಕೊಡ್ಬೋದು, ಏನಾಗ್ತಿದೆ ಇಲಾಖೆಯಲ್ಲಿ ಅಂತೇಳಿ.
ಅದಕ್ಕೆ ನಿಮ್ಗೆಲ್ರಿಗೂ ಮಾಹಿತಿ ಸಿಗ್ಬೇಕು, ಯಾವಾಗ ನೇಮಕಾತಿ ಆಗತ್ತೆ, ಯಾವಾಗ ನೇಮಕಾತಿ ಆಗೋದಿಲ್ಲ, ಟಿ ಇ ಟಿ ನೇಮಕಾತಿ ಆಗತ್ತಾ ಅಥವಾ pstr ನೇಮಕಾತಿ ಆಗತ್ತಾ, gpt ನೇಮಕಾತಿ ಆಗತ್ತಾ, ಏನ್ ಹೈಸ್ಕೂಲ್ ಶಿಕ್ಷಕರು ತುಂಬಾ ನೀಡಿದೆ ಏನ್ ಅದಾಗತ್ತಾ ಅಂತಂದ್ರೆ, ಸೊ ನೀವೆಲ್ಲ ಆ ಒಂದು ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿವಸ ಬರ್ಬೇಕಾಗತ್ತೆ. ಹಾ, ಪ್ರತಿಯೊಬ್ರು ನಮ್ ಸರ್ ಕಾರ್ಯದರ್ಶಿಗಳು ಹೇಳ್ತಾ ಇದಾರೆ ನೋಡಿ, ಪ್ರತಿಯೊಬ್ರು ನಿಮ್ಮ ಒಂದು ಹಳ್ಳಿಯಲ್ಲಿ ಸಾಕಷ್ಟು ಜನ ಶಿಕ್ಷಕರಿದ್ದಾರೆ, ಅವ್ರನ್ನ ಮನವೊಲಿಸ್ಕೊಂಡು ಸೊ ಇಂಥ ಒಂದು ಅನ್ಯಾಯ ನಡೀತಾ ಇದೆ, ಸರ್ಕಾರ ಗಮನಕ್ಕೆ ನಾವು ತರಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಸೊ ಕನಿಷ್ಠ ಹತ್ತರ ಐದರಿಂದ ಹತ್ತು ಜನ ನೀವು ಕರ್ಕೊಂಡು ಗುಂಪಾಗಿ ಬರ್ ಬರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ನಾವು ನೋಡ್ತೀವಿ, ಅವತ್ತು ಅವತ್ ನೋಡ್ತೀವಿ, ಆಯ್ತು ಎಲ್ರು ನೀವ್ ಎಷ್ಟು ಬಂದಿರ್ತಲ್ಲ ಅಟ್ ಕರ್ಕೊಂಡು ಹೋಗ್ತೀವಿ, ಸೊ ಅವ್ರಿಗೆ ಗಮನಕ್ಕೆ ತರ್ತೀವಿ, ಮತ್ತೆ ಏನ್ ಪಾತ್ರ ವಾಪಸ್ ನಾವು ಅದಕ್ಕೆ ಹೋಗೋದಿಲ್ಲ ನೋಡಿ. ಇದು ಇದು ನಾವು ಕಠಿಣ ನಿರ್ಧಾರವನ್ನ ತಗೋ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಸೊ ನೋಡಿ, ಈ ಲೈವ್ ಅಲ್ಲಿ ಬರ್ತೀರಿ ಸಿಕ್ಕಾಪಟ್ಟೆ ಜನ, ಇಷ್ಟು ಈ ಲೈವ್ ಅಲ್ಲಿ ಎಷ್ಟು ಜನ ಬಂದ್ರಲ್ಲ, ಇಷ್ಟ ಜನ ಬಂದ್ರೆ ಸಾಕು, ನಾವು ಹಿಡಿದಿರ್ತಕ್ಕಂಥ ಕೆಲಸ ತಕ್ಷಣಕ್ಕಾಗತ್ತೆ. ಬಟ್ ಏನೂ ಇಲ್ಲ, ಎಲ್ಲರೂ ಏನ್ ಪಾತ್ರ ಆನ್ಲೈನ್ ಹೀರೋಗಳ ಆಗ್ಲಿಕ್ಕೆ ಹೊರಟಿದ್ದಾರೆ. ಮತ್ತೆ ಬೇಡದಿರ್ತಕ್ಕಂಥ ಕಮೆಂಟ್ ಹಾಕೋದು, ಹಂಗಾತು ಹಿಂಗಾತು ಅಂತ. ಎಷ್ಟೊಂದು ಕಷ್ಟ ಇದೆ ಇಲ್ಲಿ ಅಂತೇಳಿ ಅನ್ನೋದು ಯಾರಿಗೂ ಅರ್ಥನೇ ಆಗೋದಿಲ್ಲ. ನೋಡಿ ಇಲ್ಲಿ, ಹಾ ತುಂಬಾ ನೋಡ್ರಿ, ಶೇರ್ ಶೇರ್ ಮಾಡ್ರಿ ಇಂತ ಇಂಥವೆಲ್ಲ ಬಹಳ ಉಪಯುಕ್ತ ನಿಮ್ಮ ಜೀವನಕ್ಕೆ. ಏನಪ್ಪಾ ಅಂದ್ರೆ ಇದೊಂದು ಅಡ್ಡಿಯಾಗಿದೆ. ಇದನ್ನ ತುಂಬಾ ಜನ ಅಭ್ಯರ್ಥಿಗಳು ಸ್ಟೇಟಸ್ ಇಟ್ಕೊಳ್ರಿ. ಉದ್ದೇಶ ಇಷ್ಟೇ ಸ್ನೇಹಿತರೆ, ನಮ್ದೇನ್ ಬೇರೆ ಏನು ಅವಕ ಏನು ಇದು ಇಲ್ಲ, ನಾವ್ ಹೆಂಗಾದ್ರು ಎಲ್ಲ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಎಲ್ಲ ಅಭ್ಯರ್ಥಿಗಳಿಗೆ ಇದರಿಂದ ಏನಪ್ಪಾ ಅಂದ್ರೆ ಅರಿವನ್ನು ಮೂಡಿಸ್ಲಿ. ಎಲ್ಲಾ ಅಭ್ಯರ್ಥಿಗಳು ಬಂದ್ರ ಸೊ ಖಂಡಿತ ಇದು ಏನಪ್ಪಾ ಅಂದ್ರೆ ನೇಮಕಾತಿ ಇದನ್ನ ಸರಿ ಮಾಡ್ಬೋದು ನಾವು. ಇಲ್ಲಿ ಎರಡು ಸಮಸ್ಯೆಗಳು ಬಂದಾವ. ಸಿ ಎಂಡ್ ಆರ್ ವಿಚಾರನ ಬಿಟ್ಟು ಬಿಡಿ, ಸಿ ಎಂಡ್ ಆರ್ ವಿಚಾರ ಅದು ಎಲ್ಲ ರೆಡಿ ಆಗಿದೆ, ಅದನ್ನ ಬಿಡಬೇಕಾಗಿದೆ, ತಾಂತ್ರಿಕ ಸಮಸ್ಯೆ ಉಂಟಾಗುತ್ತೆ ಸೊ ಅದನ್ನ ನಾವು ಒಂದ್ ಹತ್ತು ದಿವಸನೇ ಬಿಡ್ತೀವಿ ಅಂತ ಹೇಳಿದಾರೆ. ಬಿಡ್ಲಿ ಅವ್ರು, ಸಮಾಧಾನಲೆ ಬಿಡ್ಲಿ, ನಮ್ಗೇನ್ ಸಮಸ್ಯೆ ಇಲ್ಲ. ಬಟ್ ಇವಾಗ ಒಂದು ಒಟ್ಟಾರೆ ಅಂಕಗಳು fifty percent P U C ಆಗ್ಬೇಕು. ಎರಡನೇದು ಏನ್ ಪಾತ್ರ ವಿಚಾರ, ಎರಡನೇ ವಿಚಾರ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈ ಹಿಂದೆ ಯಾವ ರೀತಿ ಡಿ ಎಡ್ ಡಿಪ್ಲೊಮಾ ಎಜುಕೇಶನ್ ಆದವರಿಗೆ ನೇಮಕಾತಿ ಆಗ್ತಿತ್ತು, ಅದೇ ರೀತಿ ನೇಮಕಾತಿ ಆಗ್ಬೇಕು. ಸಾಮಾನ್ಯ ಶಿಕ್ಷಕರಂತಾನೆ ತಗೋಬೇಕು. ಇಲ್ಲಾಂದ್ರೆ ಇದ್ರ ಇದ್ರ ವಿರುದ್ಧ ಏನ್ ಪಾತ್ರ ನಾವು ಕೋರ್ಟ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ನ್ಯಾಯ ಸಿಗುದಿಲ್ಲ ನಮ್ಗೆ. ಇದನ್ನ ಎಲ್ರು ನಾವ್ ಏನಪ್ಪಾ ಅಂದ್ರೆ ಸ್ಟ್ಯಾಂಡ್ ಆಗಿ ತಗೋಬೇಕು, ಅಂದಾಗ ಮಾತ್ರ ಇದಕ್ಕೆ ನ್ಯಾಯ ಸಿಗತ್ತೆ. ಓಕೆ, ಸೊ ನೋಡ್ರಿ, ನಾನು ಹೇಳೋದು ಇಷ್ಟೇ, ಎಲ್ರೂ ಕೈ ಜೋಡಿಸಿ. ನಿಮ್ ನಿಮ್ಮ ಏನ್ ಬೇರೆ ನಮ್ ನಮ್ಗೋಸ್ಕರ ಯಾವ್ದು ಯಾರು ಇಲ್ಲ, ನಿಮ್ಗೋಸ್ಕರ ಇದು ಎಲ್ಲ ಎಲ್ಲ ಸಮಸ್ಯೆ. ನಿಮ್ಮ ಸಮಸ್ಯೆಗಳನ್ನ ನೀವೇ ಪರಿಹಾರ ಮಾಡ್ಕೋಬೇಕು. ನಾವೇನ್ ಸರ್ ಲಕ್ಷ್ಮೀಕಾಂತ್ ಸರ್ ಕರ್ದಾರ ಅಂತೇಳಿ ಬರುವಂತದ್ದು ಏನಿಲ್ಲ. ಇಲ್ಲಿ ಬಹಳಷ್ಟು ಜನ ಮಹಿಳೆಯರಿಗೆ ಕಿಮ್ಮತ್ತನ್ನ ಹೇಳಕ್ ಇಷ್ಟಪಡ್ತೀನಿ. ಅಪಾಯಿಂಟ್ ಆಗ್ಬೇಕೋ ಬೇಡ ಮಹಿಳೆಯರೇ, ಅಪಾಯಿಂಟ್ ಆಗ್ಬೇಕಂತಂದ್ರೆ ಬರ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ಆಸ್ಪಿರೆಂಟ್ ಇರೋದು ಮಹಿಳೆಯರೇ.
ಈ ನೂರು ಪೋಸ್ಟ್ ಅಲ್ಲಿ ಐವತ್ ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾ ಮೀಸಲಾತಿ ಇದೆ. ಅದರ ಗೊತ್ತೈತಿ ಗೊತ್ತೈತಿಲ್ರಿ ನಿಮ್ಗೆ? ಗೊತ್ತೈತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತೈತಿ. ಈ ಕಾಲ್ಫರ್ಮ್ ಆದ್ರೆ ಸಾಕು, ಐದರಿಂದ ಆರು ಲಕ್ಷ ಜನ ಅಪ್ಲಿಕೇಶನ್ ಆಗ್ತದೆ. ಟಿ ಟಿ ಕಾಲ್ಫರ್ಮ್ ಆಗ್ಲಿ, ಇವಾಗ ಎಷ್ಟು ಲಕ್ಷ ಅಪ್ಲಿಕೇಶನ್ ಬೀಳ್ತಾವ ನೋಡ್ರಿ ಅಲ್ರಿ. ಆದ್ರೆ ಈ ಸಮಸ್ಯೆ ಮಾತ್ರ ಯಾರಿಗೂ ಬೇಕಾಗಿಲ್ಲ. ಸಮಸ್ಯೆ ಸಾಲ್ವ್ ಸಾಲು ನ್ಯಾಯ ಯಾರಿಗೂ ಸಿಗ್ಬೇಕಾಗಿಲ್ಲ. ಸಮಸ್ಯೆ ಸಾಲು ಸಾಲು ಆಗ್ಬೇಕಿದು ಖಂಡಿತ ಸಮಸ್ಯೆ ಆಗ್ಬೇಕು, ಸಾಲ್ವ್ ಆಗ್ಬೇಕು. ಇಷ್ಟರಲ್ಲಿ ಇಷ್ಟರಲ್ಲಿ ಏನಾದ್ರು ಸಿ ಅಂಡ್ ಆರ್ ಬಿಟ್ರಂದ್ರ ಏನು ಮಾಡಕ್ ಆಗೋದಿಲ್ಲ. ಸಿ ಅಂಡ್ ಆರ್ ಬಿಡೋಕ್ಕಿಂತ ಮುಂಚೆ ನಾವ್ ಏನ್ ಪಾತ್ರ ಇದನ್ನ ಮಾಡ್ಲೇಬೇಕಾಗತ್ತೆ ನೋಡಿ. ಹೆಚ್ಚಿನ ಜನರಿಗೆ ಇದನ್ನು ಶೇರ್ ಮಾಡುವಂತ ಪ್ರಯತ್ನ ಮಾಡಿ. ಎಲ್ಲ ಭಾಗಕ್ಕೂ ಇದು ಎಲ್ರಿಗೂ ಎಲ್ಲರಿಗೂ ಸಮಸ್ಯೆ ಇದೆ ಸ್ನೇಹಿತರೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ ಅಭ್ಯರ್ಥಿಗಳಿಗೆ ನಾನು ಹೇಳೋದಿಷ್ಟೇ, ಇದು ಇಲ್ಲಿ ನಿಮ್ಮ ಸಮಸ್ಯೆ ಉಂಟಾಗ್ತಿದೆ. ಆಲ್ರೆಡಿ ನಿಮಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕ ನೇಮಕಾತಿ ಆಗೋದು ಫಿಕ್ಸ್ ಆಗಿದೆ. ಯಾವಾಗ್ಲಾದ್ರೂ ತಕ್ಷಣಕ್ಕೆ ನೇಮಕಾತಿ ಆಗ್ಬೋದು. ಎಚ್ಚೆತ್ತುಕೊಳ್ಳಿ ಅಭ್ಯರ್ಥಿಗಳೇ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಅವಕಾಶವನ್ನು ಕಳ್ಕೋಬೇಡಿ. ಅವಕಾಶ ತಪ್ಪಿತಂದ್ರೆ ಮತ್ತೆ ಏನ್ ಪತ್ರ ಚಾನ್ಸ್ ಸಿಗೋದಿಲ್ಲ. ಈಗ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಪೋಸ್ಟ್ ಹುದ್ದೆಗಳು ಸಾಮಾನ್ಯ ಅಲ್ಲ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಎಲ್ಲ ಡಿ ಎಡ್ ಅಭ್ಯರ್ಥಿಗಳು ಏನಿದಿಲ್ಲ ಎಲ್ರು ಅಪಾಯಿಂಟ್ ಆಗ್ಬೋದು. ಅಷ್ಟೊಂದು ಏನ್ ಪಾತ್ರ ಯಾರು ಚೆನ್ನಾಗಿ ಓದ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅಪಾಯಿಂಟ್ ಆಗ್ತಾರೆ. ಸೊ ಅದಕ್ಕೆ ನೋಡಿ, ಇದು ಅನ್ಯಾಯ ಆಗ್ತಿದೆ, ಇದನ್ನ ಸರಿ ಮಾಡ್ಬೇಕು. ನಿಮ್ಮ ಒಂದು ಮುಂದಾಳತ್ವವನ್ನು ನಾನು ಖಂಡಿತ ಏನ್ ಪಾತ್ರ ತೆಗೆದು ತೆಗೆದುಕೊಳ್ತೀನಿ. ನನಗೆ ಏನ್ ಪಾತ್ರ ಸಾಕಷ್ಟು ಕೆಲಸ ಇದೆ, ಅದನ್ನೆಲ್ಲ ಬಿಟ್ಟು ಇದನ್ನ ಬರೀ ಇಂಥ ಸಮಸ್ಯೆ ಐತಿ ಇದನ್ನ ನಾವು ಮಾಡೋಣ ಅಂತೇಳಿ ನನಗೇನ್ ಆಗ್ಬೇಕಾಗಿದೆ. ರಾಜ್ಯದಲ್ಲಿ ಎಷ್ಟೊಂದು ಕೋಚಿಂಗ್ ಸೆಂಟರ್ಗಳಿದೆ ಆನ್ಲೈನ್, ಎಷ್ಟೊಂದು ಫ್ರೀ ಆಗಿ ನಿಮ್ಗೆ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಬಿಡಿ, ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ಅವ್ರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ. ಬಟ್ ನಾವು ಇಲ್ಲಿ ನಿಮ್ಗೆ ರಿಕ್ವೆಸ್ಟ್ ಮಾಡೋದು ಏನಂತಂದ್ರೆ, ಈ ಅನ್ಯಾಯದ ವಿರುದ್ಧ ನಾವೇನ್ ಪಾತ್ರ ಧ್ವನಿ ಎತ್ತಬೇಕು, ಅದನ್ನ ಧ್ವನಿ ಎತ್ತ ಎತ್ತುತ್ತೀವಿ ಮತ್ತೆ ಇದನ್ನ ಸರಿ ಮಾಡೇ ಮಾಡ್ತೀವಿ. ಅದು ನಿಮ್ಮ ಒಂದು ಎಲ್ಲರ ಸಪೋರ್ಟ್ ಏನ್ ಪಾತ್ರ ಬೇಕಾಗತ್ತೆ. ಮಿನಿಸ್ಟರ್ ಬಿಡಿ, ಮಿನಿಸ್ಟರ್ ತಲೆ ಕೆಡಿಸೋಬೇಡಿ ಈ ವಿಚಾರದಲ್ಲಿ. ಮಿನಿಸ್ಟರ್ಗೆ ಹೇಳಿದ್ರೆ ಅದು ಗೊತ್ತೂ ಆಗಲ್ಲ, ಅದು ಏನ್ ಪಾತ್ರ ಅದು ನಾಲೆಜು ಇಲ್ಲ ಅದಕ್ಕೆ. ಅದು ಅದು ಟಿ ಇ ಟಿ ಅನ್ನುವಂತ ಒಂದು ಕಾನ್ಸೆಪ್ಟ್ ನಮ್ಮಲ್ಲೇ ಐತೆ ಅನ್ನೋದು ಗೊತ್ತಾಗನ ಆಗ್ತಾ ಇಲ್ಲ ಆ ವ್ಯಕ್ತಿಗೆ. ಅಂತ ಒಂದು ಎಜುಕೇಶನ್ ಮಿನಿಸ್ಟರ್ ಪಡೆದಿರ್ತಕ್ಕಂಥ ನಾವೆಲ್ಲರೂ ಏನ್ ಪಾತ್ರ ಕರ್ನಾಟಕ ರಾಜ್ಯದ ಶಿಕ್ಷಕ ಆಕಾಂಕ್ಷಿಗಳೆಲ್ಲ ಧನ್ ಧನ್ಯರು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನ ಇನ್ನೇನದಲ್ಲ, ಇವರು ಸೆಕ್ರೆಟರಿ ಮತ್ತೆ ಕಮಿಷನರ್, ಈ ಎರಡು ವ್ಯಕ್ತಿಗಳಿಗೆ ಮತ್ತೆ ಈ ವಿಧಾನ ಪರಿಷತ್ ಸದಸ್ಯರಿಗೆ ನಾವೇನ್ ಪಾತ್ರ ಇದನ್ನ ಮನ ಮುಟ್ಟಿಸ್ಬೇಕು. ಇದು ಯಾವಾಗ ಇದು ಅಥೆಂಟಿಕ್ ಆಗಿ ನಾವು ಅವ್ರಿಗೆ ಗಮನಕ್ಕೆ ತರ್ತೀವಿ, ಇದು ಒಂದು ಅನ್ಯಾಯ ಆಗ್ತಿದೆ ನೋಡಿ. ನಾನು ಹೇಳೋದಿಷ್ಟೇ, ರಾಜಕಾರಣಿಗಳಿಗೆ ಈ ವಿಚಾರ ಮುಟ್ಟಬೇಕಂತ ಅಂದ್ರ ಸೊ ಅಲ್ಲಿ ಒಂದು ದೊಡ್ಡ ಸಂಖ್ಯೆ ಬೇಕು, ದೊಡ್ಡ ಸಂಖ್ಯೆ ಬೇಕು ಅಂದಾಗ ಮಾತ್ರ ರಾಜಕಾರಣಿಗಳು ಇದ್ರ ಕಡೆ ಗಮನ ಹರ್ಸಕ್ ಸಾಧ್ಯ. ಇಲ್ಲ ಅಂತಂದ್ರೆ ಆ ಲೆಟರ್ ಕೊಟ್ಕೊಂಡು ನೋಡ್ತಾರ, ಸೊ ಈ ರೀತಿ ನೋಡ್ಕೋತಾರ, ಹಾ ಆಯ್ತಾ, ಹಾ ಮಾಡ್ಸೋಣ ಮಾಡ್ಸೋಣ. ಸೊ ಇದು ಈ ರೀತಿ ಆದ್ರೆ ಸೊ ಸಮಸ್ಯೆ ಉಂಟಾಗತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಹೇಳೋದನ್ನ ಹೇಳಿದೀವಿ, ಇನ್ನೇನ್ ಬಾಳ ಏನ್ ಪಾತ್ರ ಹೇಳೋದು ಅವಶ್ಯಕತೆ ಇಲ್ಲ.
ಹಾ ನೋಡಿ, ನೇಮಕಾತಿಗಳು ಬೇಗ ಆಗ್ಬೇಕು ಅನ್ನುವಂತ ವಿಚಾರ. ಟಿ ಇ ಟಿನೂ ಬೇಗ ಆಗ್ಬೇಕು, ನೇಮಕಾತಿನೂ ಬೇಗ ಆಗ್ಬೇಕು. ಯಾಕಂದ್ರೆ ಬಹಳಷ್ಟು ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ ಜಾತಕ ಪಕ್ಷಿ ಅಂತೆ. ಅದಕ್ಕೆ ಎಲ್ರು ಏನಪ್ಪಾ ಅಂದ್ರೆ ಇದಕ್ಕೆ ಕೈ ಜೋಡಿಸಿ ಬೆಂಗಳೂರಿಗೆ ಬನ್ನಿ. ನೆಕ್ಸ್ಟ್ ಈ ಮಂಡೇ ಅಲ್ಲ, ನೆಕ್ಸ್ಟ್ ಮಂಡೇ ನಾವೇನಪ್ಪಾ ಅಂದ್ರೆ ಒಂದು ನಿಯೋಗನ ತೆಗೆದುಕೊಂಡು ಹೋಗ್ಬೇಕಂತೇಳಿ ಪ್ಲಾನ್ ಹಾಕಿದೀವಿ. ಇವಾಗ ನೀವು ಬಸ್ ಅನ್ನ ಬುಕ್ ಮಾಡ್ಕೊಳ್ಳಿ, ಟ್ರೈನ್ ಬುಕ್ ಮಾಡ್ಕೊಳ್ಳಿ, ಇವಾಗ ಇದೆ ಎಲ್ಲ ಅವಕಾಶ. ಸೊ ಯಾಕಂದ್ರೆ ಲಾಂಗ್ ಗ್ಯಾಪ್ ಯಾಕೆ ಕೊಟ್ಟಿವಿ ಅಂದ್ರೆ ಎಲ್ರಿಗೂ ದಸರಾ ರಜೆ ಸಿಗತ್ತೆ. ಆ ಒಂದು ಸಮಯದಲ್ಲಿ ಎಲ್ರು ಏನಪ್ಪಾ ಅಂದ್ರೆ ಟೀಚರ್ ಆಸ್ಪಿರೆಂಟ್ ಸೊ ಇದಕ್ಕೆ ಬರ್ಬೇಕಾಗತ್ತೆ ನೋಡಿ. ಓಕೆ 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 ಆಯ್ತು, ಕಮೆಂಟ್ ಬಿಡಿ ಈಗ. ಸೊ ನೆಕ್ಸ್ಟ್ ಪ್ಲಾನ್ ಮಾಡ್ಕೊಳ್ಳಿ. ಸೊ ಎಲ್ಲರ ಒಳ್ಳೆ ಒಂದು ಎಲ್ಲ ಅಭ್ಯರ್ಥಿಗಳಿಗೆ ಇದನ್ನ ಶೇರ್ ಮಾಡೋದ್ರ ಮೂಲಕ ವಿಷಯವನ್ನ ಮುಟ್ಟಿಸ್ರಿ. ಮತ್ತೆ ಬಹಳಷ್ಟು ತುಂಬಾ ಅಭ್ಯರ್ಥಿಗಳಿಗೆ ನಾವೆಲ್ಲರೂ ಇನ್ನೂ ತಪ್ಪಿಲ್ ತಲುಪಿಲ್ಲ. ಆ ತಲುಪ್ಬೇಕಂದ್ರೆ ಅವ್ರಿಗೆ ಗೊತ್ತಾಗ್ಬೇಕಂದ್ರೆ ಇಂಥ ಇಂಥ ಒಂದು ಸಂಘಟನೆ, ಶಿಕ್ಷಕರ ಸಂಘಟನೆ ನೋಡಿ, ನಮ್ಮ ಸಂಘಟನೆಗೆ ನೂರ ಒಂದ್ ರೂಪಾಯಿ ಹಾಕೋದ್ರ ಮೂಲಕ ಸೊ ಸಂಘಟನೆಗೆ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನಿಮ್ಗೆ ಮುಂದೆ ಏನಪ್ಪಾ ಅಂದ್ರೆ ಬಹಳಷ್ಟು ಯೂಸಸ್ ಇದೆ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಸಂಘಟನೆ ಫಸ್ಟ್ ಆಫ್ ಆಲ್ ನಿಮ್ ರಿಜಿಸ್ಟರ್ ಸಂಖ್ಯೆಯನ್ನ ಕೇಳತ್ತೆ ಇನ್ ಮುಂದೆ. ಅದನ್ನ ನಮ್ಗೆ ಹೇಳಿದ್ರೆ ಸಾಕು. ಸೊ ನಿಮಗೆ ನಾವು ಸ್ಪಂದಿಸ್ತೀವಿ, ನಮ್ ಲೆಟರ್ನ ಕೊಡ್ತೀವಿ, ಇಲಾಖೆಗೆ ಏನಪ್ಪಾ ಅಂದ್ರೆ ಮನವಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ರಿಜಿಸ್ಟ್ರೇಷನ್ ಆಗ್ಬೇಕು ನಮ್ ಸಂಘಟನೆಗೆ ಎಲ್ರು. ಈಗ ಆಲ್ರೆಡಿ ತುಂಬಾ ಜನ ರಿಜಿಸ್ಟ್ರೇಷನ್ ಆಗಿದ್ದಾರೆ. ಸೊ ಇನ್ನೂ ಏನಪ್ಪಾ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ಅದಕ್ಕ ಒಂದಿಷ್ಟು ಪ್ರೊಸೀಜರ್ ಇರುತ್ತೆ. ಸೊ ಅದನ್ನ ಫಾಲೋ ಅಪ್ ಮಾಡಿ ಎಲ್ಲರೂ. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಟೆಲಿಗ್ರಾಮ್ ಗ್ರೂಪ್ ಇದೆ. ಸೊ ಅಲ್ಲಿ ನೀವೆಲ್ಲರೂ ಏನಪ್ಪಾ ಅಂದ್ರೆ ಜಾಯಿನ್ ಆಗಿ ನಿಮ್ಮ ಅಭ್ಯರ್ಥಿಗಳಿಗೆ ತಿಳಿಸುವಂತ ಪ್ರಯತ್ನ ಮಾಡಿ. ಇಪ್ಪತ್ತೆರಡನೇ ತಾರೀಕು ಎಲ್ರೂ ಮರೆಯುವಂಗಿಲ್ಲ. ಸೊ ಪ್ರತಿಯೊಬ್ಬ ಅಭ್ಯರ್ಥಿ ಡಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗೆ ನ್ಯಾಯ ಸಿಗಬೇಕು ಅಂದ್ರೆ ಇದರಲ್ಲಿ ಈ ಒಂದು ನಿಯೋಗದಲ್ಲಿ ಎಲ್ಲರೂ ಭಾಗಿಯಾಗಿ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.